ಹಾಯ್ ಗೈಸ್, ಎಲ್ರಿಗೂ ನಮಸ್ಕಾರ. Rising Kannada ಚಾನಲ್ಗೆ ಸ್ವಾಗತ. 14 ಓವರ್ ಕಂಪ್ಲೀಟ್ ಆಯಿತು. 106ಕ್ಕೆ 4 ವಿಕೆಟ್ನ ಪಡ್ಕೊಂಡಿದ್ದಾರೆ. ಇನ್ನೇನು ಬಾಕಿ ಉಳಿದಿರೋದು 6 ಓವರು. ಏನಾಗುತ್ತೆ ಏನಾಗುತ್ತೆ ಅಂತ ನಾನು ಇರೋ ಜಾಗದಲ್ಲಿ ಇಡೀ ಒಂದೊಂದು ವಿಕೆಟ್ಗೂ ಒಂದೊಂದು ಶಿಳ್ಳೆ ಆಗಿರ್ಬೋದು, ಒಂದು ಚೀರಾಟ, ಕೂಗಾಟ, ವಿಸಲ್ಸು, ಏನು ಪಟಾಕಿ ಹೊಡೆಯೋದಾಗಿರ್ಬೋದು, ಒಂದೊಂದು ವಿಕೆಟ್ಗೂ ಒಂದೊಂದು ಓವರ್ಗೂ ಎಲ್ಲ ಪ್ರತಿ ಕ್ಷಣ ಪ್ರತಿ ಸೆಕೆಂಡ್ ಸೆಕೆಂಡ್ಗೂ ಕಾತರದಿಂದ ಕಾಯ್ತಾ ಇದ್ದಾರೆ. ಯಾವಾಗ RCB ಕಪ್ ಎತ್ಕೊತಾರೆ, ಚಿಟಾಪಟ ಅಂತ ಪಟಾಕಿ ಹೊಡೆಯೋಣ. ಅದು ಏನು ಕೇಳಿಸ್ತಾ ಇದೆ ಗೊತ್ತಾ ಗಾಯ್ಸ್, ನಾನಿರುವ ಜಾಗದಲ್ಲಿ ವಿಜಲ್ಸ್ ಅಂತೂ ಯಪ್ಪ, ನನಗಂತೂ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕ ಯಾರ ಮನೇಲಿ ನೋಡಿದ್ರು ಕ್ರಿಕೆಟ್ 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 ನೋಡ್ತಾ ಇದ್ದಾರೆ. 18 ವರ್ಷದ ಬಳಿಕ ನಮ್ಮ RCB ಫ್ಯಾನ್ಸ್ಗೆ ಕಪ್ಪು ಗೆಲ್ಲುತ್ತಾ ಅನ್ನೋ ಕುತೂಹಲ ಎಲ್ಲರದಲ್ಲಿ ಕಾಯ್ತಾ ಇದೆ. ಸದ್ಯಕ್ಕೆ ಈಗ 14 ಓವರ್ ಕಂಪ್ಲೀಟ್ ಆಗಿದೆ. 14 ಓವರ್ಗೆ 106 ರನ್ನು, 4 ವಿಕೆಟ್ನ RCB ಪಡ್ಕೊಂಡಿದ್ದಾರೆ. ಇನ್ನು ಬಾಕಿ ಉಳಿದಿರೋದು 6 ಓವರು. ಏನಾಗುತ್ತೆ ಅಂತ ಅಪ್ಡೇಟ್ ಕೊಡ್ತಾ ಹೋಗ್ತೀನಿ. ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ಗಾಗಿ ನಮ್ಮ ಚಾನಲನ್ನು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. Thank you.